ಯಪ್ಪ, ಚಪಾತಿ ಹಾಕು.
ಚಪಾತಿ ಎಲ್ಲಿಟ್ಟಿಲ್ಲಿ?
ಅಲ್ಲೇ ಇರ್ಬೇಕು ನೋಡು ಮರೆ, ಮಾಡಿ ಅಲ್ಲ ನೀನೇ ಆಗ ಇದಕ್ಕೆ ಮಾಡಿ.
ಹಾ, ಸಿಕ್ತು ಸಿಕ್ತು ಸಿಕ್ತು.
ತಾಟ್ ಬಿಟ್ರೆ ಒಳ್ಳೆ ತಾಟ್ ಸಿಗಲ್ಲ ನನ್ನ ಕೈಯಂದು.
ಸಿಕ್ತು ಸಿಕ್ತು. ನೀ ಎಲ್ಲಿದಿ?
ನಾ ಇಲ್ಲೇ ಅದೀನಿ ನಿನ್ನ ಮುಂದ.
ಮುಂದೆ ಆ ಕಡೆ ಹೋಮರೆ.
ಇಲ್ಲೇ ಅದೀನಿ ಓಯಪ್ಪ, ನೀ ಎಲ್ಲಿದಿ ಓಯಪ್ಪ?
ಸಿಲಿಂಡರ್ ಸಿಗುತ್ತಾ ನಿನಗೆ?
ಹಾ, ನಿನ್ ಮಗ್ಳೈತಿ.
ಮುಟ್. ಹಾ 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 ಹಾ, ಎಲ್ಲಿ ಎಲ್ಲಿ ತಾಟ ಎಲ್ಲಿ ಐತಿ?
ಹಾ, ಹಾಕ್ ಹಾಕು, ಚಪಾತಿ ತಗೋ. ಹಾ ಹಾ, ಇಲ್ಲೇ ಐತಿ.
ಹಾ, ಹಾಕೇನ.
ಹಾಕಿದೆ. ಪಲ್ಯ ಯಾರು ಹಾಕ್ತಾರಪ್ಪ? ಹಾಕು.
ಪಲ್ಯ ಯಾವನ್ ಹಾಕ್ಬೇಕನು?
ಹ್ಮ್, ಹಾಕಪ್ಪ ಪಲ್ಯ.
ಹಾಕಿ ನೀ.
ಪಲ್ಯ ಹಾಕು.
ತಡಿ ತಡಿ, ನಾ ಎಲ್ಲ ತಗೋತೀನಿ ಪಲ್ಯ.
ಪಲ್ಯ ಹಾಕಪ್ಪ ಜಲ್ದಿ, ಹೊಟ್ಟೆ ಹಸ್ತದ ಯಪ್ಪ.
ಸಮಾಧಾನ ಮಾಡು ಲೇ, ಪಲ್ಯಾರು ಬರ್ಲಿ.
ಪಲ್ಯ ಹಾಕಪ್ಪ.
ಎಲ್ಲಿ?
ಯಪ್ಪ, ತಡಿ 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 ತಡಿ, ಎಲ್ಲಿ? ಹಾ ಹಾ
ಕಾಣ್ತದೆ.
ಹಾ, ಇಲ್ಲಿ. ಹಾ, ಹಾಕಪ್ಪ.
ಹಾಂ, ಸಾಕಾಗ್ತೇನ?
ಹಾ ಯಪ್ಪ. ಹಾ ಯಪ್ಪ.
ಉಳ್ಳಾಗಡ್ಡಿ ಕೊಯ್ದಿದ್ದಲ್ಲ, ಎಲ್ಲಿಟ್ಟಿ?
ಯಪ್ಪ, ಇಲ್ಲೇ ಇಟ್ಟಿ ನೋಡು.
ಹಾಂ, ಎಲ್ಲದ ನೋಡಿ ತಗೋ.
ಯಪ್ಪ, ಒಂದ್ ಹೊತ್ತು ಉಪವಾಸ ಬಿಡೋನು. ಈ ವಿಷಯ ನನ್ನ ನಿನ್ನ ಬಿಟ್ರೆ ಯಾರಿಗೂ ಗೊತ್ತಾಗ್ಬಾರ್ದಪ್ಪ.
ಹ್ಞೂ, ನಾ ಯಾರ ಮುಂದೆ ಹೇಳಿ ಇಡ್ದನಾದ್ರು.
ಹಾ ಹಾ, ರಾತ್ರಿಯಲ್ಲಿ ಅಡ್ಡಾಡ್ಬೇಡಪ್ಪ ನೀ.
ನೀವು ಹುಟ್ಟಕ್ಕಿಂತ ಮೊದಲೇ ಕಾಣುವ ನನಗೆ ರಾತ್ರಿಗನ.
ಹ್ಮ್. ಯಪ್ಪ, ಇದು ಹೆಂಗ್ ಗೊತ್ತಪ್ಪ ನಮಗ?
ಇದು ನಮ್ಮ ಮುತ್ಯಾಗಿತ್ತು ಮೊದಲ.
ಹಾ.
ನಮ್ಮ ಮುತ್ಯಾಲಿದ್ರ ನಮ್ಮ ಅಪ್ಪ ಬತ್ತು, ನಮ್ಮ ಅಪ್ಪಲಿದ್ರ ನನಗೆ, ನಾನಿದ್ರ ನಿನಗೆ, ನಿನ್ಲಿದ್ರ ನಿನ್ನ ಮಗು ಹೊಕ್ಕತ್ತೆ ಇದ್ದ ಗೊತ್ತಿಲ್ಲ.
ಹೌದಾ ಯಪ್ಪ? ಹೌದಪ್ಪ? ಯಪ್ಪ, ಎಲ್ಲಾರು ಎಂತೆಂತ ರೋಗ ತಂದಾರ, ನೀ ಎಂತ ರೋಗ ತಂದೆ ಯಪ್ಪ? ರಾತ್ರಿ ಅಡ್ಡಾಡ್ಲಾರ್ದಂಗ್ ಮಾಡಿಟ್ಟಿ. ರಾತ್ರಿ ಪಿಕ್ಚರ್ ಹೋಗಂಗಿಲ್ಲ, ದೋಸ್ತರ ಜೋಡಿ ಹೊರಗ್ ಹೋಗಂಗಿಲ್ಲ, ಏನೂ ಇಲ್ಲ ಅಲ್ಲ ಯಪ್ಪ ನಮ್ದು.
ನಾ ನನಗಂತೂ ಅಡ್ಗೆ ಮಾಡಿ ಮಾಡಿ ಸಾಕಾಗಿತ್ತಮ್ಮ. ಇದ್ದಿದ್ದು ಹೇಳ್ತೀನಿ ನಿನ್ನ.
ಹ್ಞೂ ಯಪ್ಪ. ಹಾ.
ನಾ ಬ್ರೋಕರ್ಗೆ ಹೇಳಿನಿ, ನಾಳೆಗೆ ಒಂದು ಹುಡುಗಿ ತೋರ್ಸಕ್ ಬರ್ತೀನಿ ಅಂದವ.
ಹ್ಮ್. ಹಾ.
ನೀನು ಹೆಂಗೆ ಹಾಕಿರ್ಲಾಕ ಸುಮ್ಮ ಹ್ಞೂ ಒಂದು ಲಗ್ನ ಆಗು.
ಯಪ್ಪ, ಏನೇ ಮಾಡ್ತಿ ಮಾಡು, ಹಗಲತ್ ಮಾಡು ನನ್ಗ. ರಾತ್ರಿ ಅದು ಇಟ್ಕೋಬೇಡ.
ಹಗಲತ್ತೆ ಮಾಡು. ಅದೇ ಒಟ್ಟು ಲಗ್ನ ಆಗೋನ್ ಪಟ್ಟ ನಂಗೆ.
ಹಾ.
ಹೆಂಗಾರ ಮಾಡಿ ನೀನು ಲಗ್ನ ಮಾಡ್ತೀನಿ.
ಹಾಕಿನಪ್ಪ. ಹ್ಞೂ ಯಪ್ಪ.
ಆ ಬಂದು ಹುಡುಗಿಗೆಲ್ಲ ಮಾಡ್ತಾಳೆ.
ಹ್ಞೂ.
ಗಪ್ಚುಪ್ ಲಗ್ನ ಕಡೆಕಾಗ್ಬಿಡೋಣ.
ಹಾ, ನೀ ಏನ್ ಮಾಡಿದ್ರು ಹಗಲತ್ತ ಇಟ್ಕೋಯಪ್ಪ. ಬ್ರೋಕರ್ಗೆ ಹೇಳ್ಬಿಡು, ನಮ್ಮ ವ್ಯವಹಾರ ಏನಿದ್ರು ಹಗಲತ್ತ.
ಹ್ಞೂ ಹ್ಞೂ, ನಾಟ ಮಾಡೋಣ.
ಐದರ ಮ್ಯಾಗ ನಾವ್ ಎಲ್ಲಿಗೆ ಬರ್ಲತ್ತ ಹೇಳ್ಬಿಡಪ್ಪ. ಹಾ.
ಒಂದು, ಎರಡು, ಮೂರು ಬಂತ ತೆಗಿ.
ಒಂದಪ್ಪ, ಎರಡಪ್ಪ, ಮೂರು ಬಾಲ್ಯಪ್ಪ. ಹಾಪ, ಹಾ ತೆಗಿದಪ್ಪ.
ಹಾ, ಹೋಗ್ ಹೊರಗೆ ಹೋಗು.
ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಆ ನೀರಿನ ಕ್ಯಾನಪ್ಪ. ಆ ನೀರಿನ ಕ್ಯಾನ್ ಸಿಕ್ತು. ಆ ತೊಳ್ಬಿಡ್ತೀನಿ ಹಚ್ಚಿದ. ನಮ್ಮಪ್ಪ ಮಾಡಂದ್ರು ಮಾಡುದಿಲ್ಲ, ಏನೂ ಇಲ್ಲ, ಎಲ್ಲ ನನಗೆ ಹಚ್ತಾನ. ಆ ನೀರು ಬೀಳಕತ್ತಾವ, ಕಾಲ್ ಬೀಳಕತ್ತಾವ, ಕತ್ತಿರ ತೊಳೆದಿನಿ. ಹಾ, ತೊಳ್ಬಿಟ್ಟಿನಿ. ಇನ್ನು ಚೆಲ್ಬೇಕು. ಸರಿ, ಏನಾಗ್ತೀನಿ ಇಲ್ಲ ಮೂರು ಹೆಜ್ಜೆ. ಆ ಒಂದು, ಆ ಎರಡು, ಆ ಮೂರು, ಆ ಗಿರ್ಲ. ಹಾ, ಸರಿ ಲೆಕ್ಕಾಚಾರ. ಆ ಒಂದು, ಆ ಎರಡು, ಆ ಮೂರು, ಆ ನೀರಿನ ಕ್ಯಾನ್ ಸಿಕ್ತು. ಆ ತಾಟ್ ಐತಿ ಯಪ್ಪ. ಪಾಪ ಮನೆಗೆ ಹೋಗ್ಕೊ ಯಪ್ಪ. ಅದೇ ಮನೆ. ಆ ಒಂದು, ಆ ಎರಡು, ಆ ಮೂರು. ಆ ಬಾಲ್ ಸಿಕ್ತು, ಬಾಲ್ ಸಿಕ್ತು ಯಪ್ಪ. ನನ್ನ ಹಾಸಿಗೆ.
ಯಪ್ಪ, ಹಾಕೋ ಯಪ್ಪ. ಬಾಂಡೆ ತೊಕೊಂಬಂದಿನಿ ಇಲ್ಲ ನಾನು ಬಾಂಡೆ.
ಎಲ್ಲ ನಾನೇ ಮಾಡೋದು.
ಬೆಳಕಾಗಿತ್ತಲ್ಲ ಉಮ್ಮರ. ಸಂದೀಪ, ಏ ಸಂದೀಪ, ಏ ಹೇಳ ಒಲೆ ಬೆಳಕಾಗೈತಿ.
ಹಾ. ಇನ್ನೊಂದ್ 10 ನಿಮಿಷ ತಡಿಯಪ್ಪ, ಮಕ್ಕೋತೀನಿ. ರಾತ್ರಿ ಕೆಲ್ಸನು ನನಗೆ ಹಸ್ತಿ ಈಗ ಅನ್ಸುದು ಮುಂಜಾನೆ. ತಡಿಯಪ್ಪ ಹೋಗುದು.
ರಾತ್ರಿ ಕೆಲಸ. ಏ ಹೇಳ ಒಲೆ ಬೆಳಕಾಗೈತಿ ಹೇಳ.
ತಡಿಯಪ್ಪ.
ಏ ಏನ್ ನೋಡಕ್ ಬ್ರೋಕರ್ ಬರ್ತಾನಲ್ಲ, ಏನ್ ನೋಡಕ್ ಹೋಗೋದೈತಿ?
ಬ್ರೋಕರ್ ಇಟ್ಟು ದೊಡ್ಡ ಬರ್ತಾನೆ ಏನ್ ಮುಂಜೆ ಮುಂಜಾನೆ ಅಂದ್ಕೂಡ್ಯವ.
ಏ ಮುಂಜಿ ಮುಂಜಾನೆ ಆಯ್ತು ಹೇಳು, ನೀನು ಪಾಟನ್ ತಯಾರ ಹೋಗೋಣ ಕುಂದ್ರೋಣ ಅಂತ ಕಡೆ ಬಂದ ಯಾವ ಬರ್ತಾನ ಬರ್ಲಿ ನೋಡಲ್ಲಿ ಬೆಳಕಾಗೈತಿ.
ಬೆಳಕಾಗ್ಯದಪ್ಪ, ಎಲ್ಲ ಕಾಣಕತ್ತದ.
ಹಾ
ನಡಿಯಪ್ಪ, ಜಲ್ದಿ ಜಲ್ದಿ ಜಳ್ಕೊಂಬರು ನಡಿ.
ಬೆಳಕಾದ್ರೆ ಅಟ್ಟ ಕನ್ಕಂತು ನಮ್ಗೆ ರಾತ್ರಿ ಹತ್ತೈತಿ ನೋಡಿ. ಒಂದು
ಇದನ್ನ ಯಾರಿಗೂ ಹೇಳ್ಬೇಡ, ಹೇಳ್ಬೇಡ ತೆರ್ತ್ ಹೇಳಕತ್ತೀನಿ ನಿನ್ಗ. ನಂದು ನಿನ್ನ ನಡುವೆ ಇಷ್ಟೇ ಇರ್ಬೇಕದು, ಯಾರಿಗೂ ಹೇಳಕ್
ಮಂದಿ ಮುಂದೆ ಹೋಗಿ ಮೈ ಕಚ್ಚಿ ಹೇಳ್ತಿದ್ನಲ್ಲ ಸುಮ್ಮ.
ಹೇಳಕ್ ಹೋಗ್ಬೇಡ.
ಹೇಳ ಒಲೆ ಹೋಗೋಣ, ನಾ ಕೇಳಕ್ ಹೋಲಿ.
ನಡಿಯಪ್ಪ ಪಟ್ಟ.
ಏ ಅಪ್ಪ ಜಲ್ದಿ ಬಾರೋ, ಒತ್ತರ ಬಂದೈತಿ.
ತಡಿ ಒಲೆ, ಈಗಾರ ಬಂದಿನಿ.
ಏ ಜಲ್ದಿ ಬಾರೋ ಮರೆ, ಒಂದ್ ಮುಂಜಾನೆ ಹೋಗಿಲ್ಲ ಬಾರೋ ಮರೆ, ಎದ್ದುಗಳೇನು ಹೋಗಿಲ್ಲ ಬಾ ಜಲ್ದಿ. ಆ ಬ್ರೋಕರ್ ಬಂದಾನ ನಿತ್ತಾನ ಬಾರೋ.
ಒಲೆ ಸಮಾಧಾನ ಮಾಡೋಣ ಅವನ.
ಏ ನಮಗ್ ಜೋರ್ ಬಂದೈತಿ ಬಾರೋ ಯಪ್ಪ.
ಬಾನಿ ಬಾನಿ ತಡಿ, ತೊಳ್ಕೊಲೆ ಬೇಡ.
ಏ ಪಟ್ಟನ್ ಬಾರೋ ಮರೆ, ನಾವು ತಡ್ಕೊಳಕ್ ಆಗಲ್ಲ ಬಾರೋ ಯಪ್ಪ.
ಅಯ್ಯೋ, ತಿನ್ನೋದೇ ಇಟ್ಟು ತಿಂದಾನ ರಾತ್ರಿ ಎಟ್ಟು ಹೊತ್ರ ಬಂದ್ ನೋಡು.
ಏ ಬಾರೋ ಯಪ್ಪ ಬಾ, ಮಧ್ಯಾಹ್ನದಾಗ ಜೋರ್ ಊಟ ಆಗ್ಯದ ಬಾ.
ಬಾನಿ ಬಾನಿ ತಡಿ, ಸಮಾಧಾನ ಮಾಡು.
ಜಲ್ದಿ ಬಾ ಜಲ್ದಿ ಯಪ್ಪ, ಬತ್ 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 ಯಪ್ಪ.
ತಡಿ ಹೋ ಮಾರ, ಚಡ್ಡಿ ಹಾಕೊಳಕ್ಕೂ ಬಿಡಲ್ಲ ನಾವು.
ಏ, ಜಲ್ದಿ ಬಾರೋ. ಏ ಜಲ್ದಿ ಬಾರೋ.
ಅವಸರ.
ಇದೇ ನೋಡ್ರಿ ಅವ್ರ ಮನಿ ಇದೆ.
ಇದೇನಾ? ಪಕ್ಕ ಇಲ್ಲ?
ಹಾ ರೀ, ಹಾ ಪಕ್ಕ ಇದೆ ರೀ, ಇದೆ ರೀ.
ರಮಣ, ಏ ರಮಣ,
ಅಯ್ಯಪ್ಪ ಬ್ರೋಕರ್ ಬಂದಂಗ ಅದ. ಏ ನಮಸ್ಕಾರ ರೀ, ಬರ್ರಿ ಬರ್ರಿ ಬರ್ರಿ.
ಹೇಳು, ಏನ್ ನೋಡಕ್ ಹೋಗ್ ಹೇಳಿ. ಬಂದೆ ಬಂದೆ.
ಏನ್ ನೋಡಕ್ ಹೋಗೋಣ್ರಿ ಅದೇ ಹೇಳಿದೆ.
ಬರ್ರಿ ಬರ್ರಿ, ಕುಂದ್ರ ಬರ್ರಿ, ಕುಂದ್ರ ಬರ್ರಿ, ಕುಂದ್ರ ಬರ್ರಿ, ಬರ್ರಿ, ಕುಂದ್ರ ಬರ್ರಿ, ಕುಂದ್ರ ಬರ್ರಿ.
ಕುರ್ಚಿ ಇಲ್ಲ ನಿಮ್ಮ ಮನ್ಯಾಗ?
ಕುರ್ಚ ಇಲ್ರಿ ನಮ್ಮ ಮನೆಗೆ, ಇವೇ ಕುರ್ಚಿ ರೀ.
ಇದ್ರ ಮ್ಯಾಗ ಕುಂದ್ರದ?
ಹಾ, ಇದ್ರ ಮ್ಯಾಗ. ಹಾ ರೀ.
ಹ್ಞೂ ಇದ್ರ ಮ್ಯಾಗ ಕುಂದ್ರಿ ಏನಾಗಲ್ಲ.
ಮತ್ತದ ಹಿಂಗ್ ಚಿಕ್ಕೋತರ ಹೆಂಗ್ ಮಾಡೋದು?
ಏ ಅದೇ ಸಿಕ್ಕೋ ನೋಡ್ರಿ, ನಮಗೂ
ಏ ಇಲ್ಲ ಇಲ್ಲ,
ಹಾ ಆಯ್ತು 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 ಆಯ್ತು.
ಏನೂ ಆಗಲ್ಲ, ನಿಮ್ಗೆ ಹೆಂಗ ಸಿಕ್ಕೋತೈತೆ.
ಕುಂದ್ರ ಕುಂದ್ರ.
ಕುಂದ್ರಿ ನೋಡ್ಲಿ ಸಿಕ್ಕೊಂಡಿ.
ಇಲ್ಲ ಇಲ್ಲ. ಯಪ್ಪ ಹೇಳ್ಬಿಡು, ಮನಿ ಪನಿ ಸಾಣದಿರ್ಬೇಕು ನಮ್ ದೊಡ್ಡ
ಸಾಹೇಬ್ರ ನಿಮ್ಗೊಂದು ಮಾತು ಹೇಳ್ತೀನಿ, ಮನಿ ಸ್ವಲ್ಪ ಸಣ್ಣದಿರ್ಲಿ. ಯಾಕಪ್ಪ ಅಂದ್ರ ನಮ್ಗ ಸುಮ್ನೆ ದೊಡ್ಡವಾದ್ರ ಆಡಂಬರ ಅನ್ಸ್ಬೇಡ ಮನ್ಷ್ಯಾಗ, ಅದಕ್ಕ ಹೌದಿಲ್ಲ?
ಹಾ.
ಆಡಂಬರ ಅನ್ಸ್ಬಾರ್ದು. ನಾವು ಬಡತನದಾಗ ಬಂದವರು, ನಮ್ಮ ಮಗನು ಅಂತ ಏನ್ ಇದು ಅಲ್ಲ. ಅದ್ರ ಸಂಬಂಧ ಹೇಳ್ತೀನಿ, ಸ್ವಲ್ಪ ಸಣ್ಣದಿರ್ಲಿ ಮನಿ. ಮತ್ತ ಅವ್ರ ಬಿ ಗ್ರೂಪ್ ಆಗ್ರು ಮಂದಿ ಭಾಳ ಇದ್ರ ಅಂದ್ರ ನಮ್ಗೆ ಸಮಸ್ಯೆ ಆಕವು.
ಏನೇ ಫಂಕ್ಷನ್ ಆದ್ರೂ 5 ಒಳಗೆ ಮುಗಿಬೇಕು ನಮ್ದು.
ಸಂಜೆ 5 ಗಂಟೆ ಮುಗಿಸ್ಬೇಕು ನಮ್ಗೆ ಒಟ್ಟ.
ಆಯ್ತು ಆಯ್ತು, ಮುಗಿಸೋಣ.
ಲಗ್ನನು ಹೂ ಅಂದ್ರ ಈಗ 50 ಮಾಡ್ಬಿಡುವತ್ತ.
ಇವತ್ತೇ ಮಾಡ್ಬಿಡು.
ಒಟ್ಟ ಕತ್ತಲ್ದಾಗ ಬೇಡ, ಕತ್ಲಾಗೊಟ್ಟಿಗೆ ಎಲ್ಲ ಮುಗಿಸ್ಬಿಡು.
ಅವ್ರನ್ನ ಮತ್ತೆ ಕೇಳೋನು.
ಕೇಳೋಣ, ಕೈ ಕಾಲು ಹಿಡ್ಕೊಳ್ಳೋಣ, ಕೇಳೋಕ್ಕಿಂತ ಒಟ್ಟ ಸಂಜೆ ಗಂಟೆಗೆ ಮುಗಿಸ್ಬಿಡೋಣ.
ನಡ್ರಿ, ಇದೇ ಮನಿ ನಡ್ರಿ.
ಇದೇ ಮನೆ ರೀ?
ನಡ್ರಿ.
ಅಯ್ಯಪ್ಪ, ಇದೇ ಮನೆ ರೀ. ಬರ್ರಿ ಸರ, ಏಟಾಯ್ತ್ರಿ ಇದ್ದೀರಾ?
ಹಾ, ಇದೆ ಬರ್ರಿ.
ಮನಿ ದೊಡ್ಡದೈತಲ್ಲ.
ದೊಡ್ಡದೈತಿ ಮನಿ.
ಅಯ್ಯಪ್ಪ, ಏನ್ರ ಮಾಡಿ ಸಾಗಿ ಹೊಡೆದ. ನಮಸ್ಕಾರ ರೀ ಸರ್.
ನಮಸ್ಕಾರ ನಮಸ್ಕಾರ.
ಇವ್ರಿ ಬೀಗ್ರಿ.
ಇವ್ರೇ ಬೀಗ್ರಿ? ಹಾಂ, ನಮಸ್ಕಾರ.
ಇವರು ನಮ್ಮ ಹೆಣ್ಮಕ್ಳು ರೀ.
ಹೌದ್ರಾ?
ಭಾಳ ಒಳ್ಳೆ ಮನುಷ್ಯಳ್ರಿ ಮಗ ರೀ.
ಹಾಂ ರೀ, ಮಗ ಅನ್ರಿ.
ಬರ್ರಿ ಒಳಗೆ ಬರ್ರಿ.
ನಡಿ ನಡಿ.
ಯಪ್ಪ, ಹತ್ತಿದ ಹರ್ದು 12 ಆಗ್ಯದ ಈಗ.
ನಬರ್ತಿ ಹಂಗ ಅತ್ತೆ ಅದಳಕ್ಕಿ ಹೊಡೆದ 12 ಆಗ್ಯದ.
ಇಲ್ಲ,
ಬರ್ರಿ.
ನೀವು
ನಾನು ಹೆಂಡತಿಗೆ ಸೀರೆ ಉಡ್ಸಿರ್ತಾರೆ.
ಹಂಗೆ ಮಾಡಿದ್ರಿ ಈಗ.
ನಡ್ರಿ, ಹೋಗಿ ಒಳಗೆ ಹೋಗಿ ನೋಡ್ರಿ.
ಬರ್ರಿ ಬರ್ರಿ ಬರ್ರಿ. ಏ ನೀರ್ ಕೊಡ.
ಏನ್ ನೋಡ್ತಿ? ಚಾ ಮಾಡ್ಕೊಂಬ ಹೋಗ. ಏ ನೀನ
ಹ್ಮ್
ಎಲ್ಲ ಆರಾಮ್ರಿ?
ಎಲ್ಲ ಆರಾಮ, ನೀವು ಆರಾಮದ್ರಲ್ರಿ?
ಆರಾಮ್ರಿ ಎಲ್ಲ. ಮತ್ತೇನ್ರಿ, ನಮ್ಮ ಬ್ರೋಕರ್ ಸಾಹೇಬ್ರು ಏನ್ ಹೇಳಿದ್ರು?
ನಮ್ಮ ಬ್ರೋಕರ್ ಸರ್ ಏನು ಹೇಳಿಲ್ರಿ, ಮನೆ ತೋರಿಸ್.
ಹಾ, ಕರ್ಕೊಂಡ್ ಬಂದಾರ. ಹುಡುಗ್ಯಾರ್ರಿ?
ಹುಡುಗ ಇವನೇ ರೀ, ನನ್ನ ಮಗ.
ನಾನೇ ರೀ, ನಾನೇ ರೀ.
ಎಷ್ಟು ಕರ್ಗದನ್ರಿ?
ಯಪ್ಪ, ಕರ್ಗದಾರ ನೋಡು, ಮಾವಾಗ ಹೇಳು
Emotional damage.
ಹೇಳ್ತೀನಿ, ಸುಮ್ಮನೆ ಕುಂದ್ರಿ. ಎಷ್ಟು ಅವಸರ ಮಾಡ್ತೀವಿ?
ನೋಡು ಮತ್ತೆ. ಹ್ಞೂ
ಇಲ್ರಿ, ನಾನು ಏನ್ ಹೊಟ್ಲಿದ್ದಾಗ ಸ್ವಲ್ಪ ಕಲಿದಲ್ ತಿಂದಿದ್ದಿಲ್ರಿ, ಅದಕ್ಕೆ ಖಾರ ಬಿಟ್ಬಿಟ್ಟಾರ. ಸ್ವಲ್ಪ ಬಿಸಿಲು ಒಂದು ಭಾಳ ಅಲ್ರಿ ನಮ್ಮ ಕಡೆ, ಅದಕ್ಕೆ ಖಾರ.
ಅಲ್ಲ ಇವನ. ಹೌದು ಹೌದು ಹೌದು.
ಯಪ್ಪ, ಹುಡುಗಿ ತೋರ್ಸನು, ಹುಡುಗಿ ತೋರ್ಸನು, ಏನು ಆಸ್ತಿ ಪಾಸ್ತಿ ಕೇಳ್ಕೊತ ಕೂತಿ
ಸಮಾಧಾನ ಮಾಡೋದು ಕೇಳು ಮತ್ತೆ.
ಏನ ಕೇಳತ್ತ ನಿಮ್ಮ ಹುಡುಗ?
ಕೇಳ ಪಟ್ಟನ.
ಇಲ್ರಿ, ಒಂದ್ ಸ್ವಲ್ಪ ಇದು ಮಾಡತ್ತನ್ರಿ. ಹುಡುಗಿನ ಕರ್ಸ್ಬಿಡ್ರಿ.
ಹುಡುಗಿ ಕರ್ಸೋಣ ಏನ್ರಿ? ಮತ್ತ ಹೆಣ್ಣ ಕೇಳಾಕ ಬಂದಿರಿ ಅಂತ ತರ್ಸೋದು ಹುಡುಗಿನ.
ಹಾ, ಕರ್ಸ್ಬಿಡ್ರಿ, ನೋಡಿ ಹೋಗ್ಬಿಡ್ತೇವೆ ಮತ್ತೆ.
ಹಾಂ
ಹೌದಾ? ಹುಡುಗಿ ಮಾತ್ರ ಭಾರಿ ಅದಾಳ್ರಿ.
ಹೌದ್ರಾ?
ಹಾ.
ಮಗಳು ಒಬ್ಬಾಕಿ ಅದಾಳ.
ಒಬ್ಬಕ್ಕೆ ಮಗಳನ್ರಿ?
ಹಾ, ಆಸ್ತಿ ಆಸ್ತಿ ರಗಡ ಐತಿ.
ಹಾ
ಏನ್ ಚಿಂತೆ ಮಾಡ್ರಿ, ಎಲ್ಲ ಮಾತಾಡಿ ನಾನು.
ಹಾ, ಒಟ್ಟು ಹ್ಞೂ ಅಂದ್ಬಿಡ್ಬ್ರೆ.
ಒಟ್ಟು ಹ್ಞೂ ಬಿಡ್ರಿ.
ಹಾಂ, ಹುಡುಗಿ ಚಂದ ಅದಾಳ.
ಹ್ಞೂ ಅಂದ್ಬಿಡಲಿ.
ಏ ಲಕ್ಷ್ಮಿ ಬಾರಿ, ಮಹಾಲಕ್ಷ್ಮಿ ಇದ್ದಂಗ.
ಹುಡುಗಿನ ನೋಡ್ರಿ ಮೊದಲ. ಒಟ್ಟ ರಾತ್ರಿ ಗುಟ್ಟಿಗೆ ಕಾತಲ್ ಅನ್ನೋದ್ರಾಗ ಲಗ್ನ ಆಗ್ಬೇಕು.
ನಮ್ದು ಎಲ್ಲ ಮುಗಿಬೇಕು.
ಹಾ, ನಮ್ದೆಲ್ಲ ಮುಗಿಸ್ಬಿಡ್ಬೇಕು ಒಟ್ಟ.
ಹಾಂ, ಎಲ್ಲ ಮುಗಿದ್ ಬಿಡ್ಬೇಕು ನಮ್ದು. ಹಾಂ, ಏನೂ ಇಲ್ಲ.
ಕಾತಲ್ದಾಗ ಏನು ಮಾಡೋದಿಲ್ಲ ಯಾವಾರ.
5 ಆಯ್ತಂದ್ರೆ ನಾವ್ ಎಲ್ಲಿ ಹೊರಗೆ ಬರಲ್ಲ, ನಾವು ಮುಗಿದಿರ್ಬೇಕು.
ಹಾ, 5 ಗಂಟೆ ಕರೆಕ್ಟ್ 5 ಗಂಟೆಗೆ ಎಲ್ಲ ಮುಗಿದಿರ್ಬೇಕು. ಅವ್ರಿಗೆ ಹೇಳ್ಬಿಡ್ರಿ ನೀವು.
ಹಾಂ
ಒಟ್ಟು ಏನ್ರ ಹೇಳ್ಬಿಡ್ರಿ. ನಮ್ಮ ಮತ್ತೆ ಇದು ನಮ್ದೇನೋ ಇದು ಹೇಳಕ್ ಹೋಗ್ಬೇಡ್ರಿ.
ಹಾಂ ಹಾಂ.
ಏನು ಹೇಳಲ್ಲ, ನಿಮ್ದೇನು ಹೇಳಲ್ಲ.
ಯಪ್ಪ, ಹತ್ತಿನಿ ಚಾ ತಂದಾಳ. ಯಪ್ಪ, ಹತ್ತಿ ಚಾ ತಂದಾಳ.
ಏ ಹೆಂಗ ಆ ಮಗಳು ಕರ್ಕೊಂಬ ಅಂದ್ರೆ ತಾ ಬಂದಾರ. ಕರ್ಕೊಂಬ ಹೋಗ, ಕರ್ಕೊಂಬ ಹೋಗ.
ರೆಡಿ ಗಿಡಿ ಆಗ್ಯಾಳ ಇಲ್ಲಿ ನೋಡ್ರಿ. ಮತ್ತೆ ಚಾ ಕೊಡ್ರಿ, ಆಮೇಲೆ ಕರ್ಯಾಕತ್ರಿ. ಆದ್ರ ಚಾ ಕೊಡ್ರಿ ನಮ್ಗೆ, ಆಮೇಲೆ ಕರ್ಯಾಕತ್ರಿ. ಚಾ ತಗೋರಿ, ಆಮೇಲೆ ಕರಿ.
ಯಪ್ಪ, ಹೆಣ್ಣಿನ ಕೈ ಕೊಡು.
ಇರ್ಲಿ, ನೀವು ಕುಡಿ ಮರ. ಯಾರು ಕೊಟ್ರಿ? ಇವ್ರು ಕೊಟ್ರು
ಹತ್ತಿದ ಅರ್ಧ 12 ಆಗ್ಯದಪ್ಪ.
ಅನ್ಬಾರ್ದು ಹಂಗ.
ನಿಮ್ಮ ಮಗ ಏನ ಅನ್ನಲ್ಲ, ಅರ್ಧ 12 ಆಗ್ಯದ ಅಂದ.
ಏನ್ರಿ? ಏ ಇಲ್ರಿ, ಹಂಗೇನ್ ಅಂದಿಲ್ರಿ ಅವ.
ಹ್ಞೂ, ಇಲ್ಲ ಇಲ್ಲ ಇಲ್ಲಪ್ಪ, ಏನೋ
ಕೇಳಿ ಕೇಳಿ ಮತ್ತೆ ಹೊಯ್ಕೋತಾರ. ಇಲ್ಲ ಇಲ್ರಿ ಇಲ್ರಿ ಇಲ್ರಿ.
ಹಂಗೇನಿಲ್ರಿ.
ಏ ಇಲ್ಲಿ ಈ ಕಡೆ ಬೇರೆ ಮಾತು.
ಏ ಹುಡುಗಿ ಕರ್ಕೊಂಬ ದೌಡ.
ಹತ್ತಿ ವಿಮಲ್ ತಿಂದು ಸ್ವಾಂಡಿನ ಕೆಂಪಾಗ್ಯಾವ ಹತ್ತಿ.
ಅಯ್ಯೋ ಸುಮ್ಮನೆ.
ಏನ ಅನ್ನಲ್ರಿ?
ಏ ಅಕ್ಕವ್ರ ಏನ್ ಹಿಮತ್ತಿರ್ತಾರೇನ್ರಿ?
ಅವ ಚಟ ಐತ್ರಿ ಅದ್ರದ್ದು. ಏನು ಮಾಡೋದು,
ಅದು ಹೊಲಸ್ ಚಟಾರಿ, ಬಿಡ್ಬೇಕ್ರಿ. ಹೆಣ್ಮಕ್ಳು ತಿನ್ಬಾರ್ದ್ರಿ.
ಬಿಡುವ ತಿಳಿನ್ರಿ ನಾನು. ಅಡಿಕೆ ಹಾಕೋ ಬದಲಿ ಅದನ್ನ ಹಾಕೋತಾಳ್ರಿ.
ಯಪ್ಪ, ಮಗಳು ತಿತ್ತಾಳ ಅಂತ ಕೇಳು.
ಹೆಂಗ ತಿಂತಾರಲ್ಲಿ, ಸಮಾಧಾನ ಮಾಡು.
ಮತ್ತ ಇಬ್ಬರು ಗಂಡ ಹೆಂಡತಿ ತಿತ್ತಾರ, ಅತ್ತಿ ಮಾವ ತಿತ್ತಾರ, ಮಗಳು ಕಲ್ಸಿದ್ರ.
ಸುಮ್ಮನೆ ಹೊರಗೆ ಬ್ರೋಕರ್ ಸಾಹೇಬ್ರ ನೋಡ್ರಿ, ಏನ್ರಿ ಹೇಳ್ರಿ ನಮ್ಗೆ, ಯಾಕೆ ಮಾಂಸ ಮಾಡಂತ ನಾನು.
ನಾವ್ ಏನ್ ಹೇಳೇವ್, ನಿಮ್ ಮೊದಲೇ ಬಂದ್ ಹೇಳೇವ್, ಸುಮ್ ಕೂತ್ ನೋಡ್ರಿ.
ನನ್ನ ಮಗಳ ಬಗ್ಗೆ ಕೇಳ್ತಾರೆ?
ಹ್ಞೂ ರೀ.
ಅಪರಂಜಿ ರೀ ನನ್ನ ಮಗಳು.
ಹೌದ್ರಾ?
ಏ ಎಂತಿಂತ ಮಗಳಲ್ರಿ ಈಕಿ. ನಿಮ್ಗೆ ಏನ್ ಬಗ್ಗೆ ಎಲ್ಲ ಮಾಡ್ಕೊಡ್ತಾಳ.
ಏನು ಐಶ್ವರ್ಯ ರೈನ ಮೀರ್ಸಂಗಿದ್ದಿರ್ಬೇಕು ನಿಮ್ಮ ಮಗಳು.
ಐಶ್ವರ್ಯ ರೈ ಬಿಕ್ಕ್ಯಾಳ್ರಿ ಈಕಿ.
ಅಯ್ಯಪ್ಪೋ, ಮನಗಂಡ ಸಿಗ್ತಾರ ಮನಗಂಡ.
ಇರ್ಲಪ್ಪ ಇರ್ಲಪ್ಪ, ಐಶ್ವರ್ಯ ರೈ, ಐಶ್ವರ್ಯ ರೈ.
ಅಡಿಗೆ ಪಡಿ ಎಲ್ಲ ಬರ್ತಲ್ರಿ?
ಏ ನೀವು ಅಡ್ಗೆ ಆಕಿನ ಕೈ ತಿಂದ್ರ ಉಳಿದೇ ಇಲ್ಲ.
ಹಾ, ಕಾಲಾಸಿ.
ಏ ಹಂಗಲ್ಲ, ಚಂತನ ತಿನ್ನೋದು.
ಮತ್ ಉಳಿದಿಲ್ಲ ಅಂದ್ರ
ಕಣ್ ಕಾಣ್ತಾವಲ್ಲ ಕೇಳು.
ಕಣ್ ಕಾಣ್ತಾವಲ್ರಿ ಹುಡುಗಿ?
ಎಲ್ಲಾನು ಚಲೋ ಅದ್ರಿ. ನೋಡ್ರಿ ಬರ್ರಿ ನನ್ನ ಮಗಳು ನೋಡ್ರಿ.
ಎಲ್ಲ ಚಲೋ ಆಗತ್ತ.
ಹಾ, ಎಲ್ಲ ಚಲೋ ಅದ, ಎಲ್ಲ ಚಲೋ, ಎಲ್ಲ
ಏನ?
ಇಟ್ಟಿಟ್ಟೆ ಉಳಿತದಲ್ಲ,
ಚಲೋ ಅದ.
ಇಲ್ಲ ಇಲ್ಲ, ಆಯ್ತು, ಖರ್ಚು ಬಿಡ್ರಿ, ಖರ್ಚು ಖರ್ಚು.
ಕರ್ಸೋಣ ಬೇಡ.
ಮನಿ ಪನಿ ಮನಗಂಡ ಕಟ್ರಿ ಬಿಡ್ರಿ ಬಿಗ್ರ.
ಏ ರೊಕ್ಕ ಏನ್ ಕಮ್ಮಿ ಅದ್ರಿ ನಮಗೆ.
ಬಂದ್ ಬಂದ್ ಹುಡುಗಿ ಬಂದ್ ಹುಡುಗಿ ಬಂದ್.
ಬಾ, ಮಕ ತೋರ್ಸನ್.
ನನ್ನ ಮಗಳ್ರಿ.
ತಡಿ ಒಲೆ, ಏನೇ ಈಗ ಬಂದ್ರ ಮಕ ತೋರ್ಸು, ಮಕ ತೋರ್ಸು. ಸಾಮಾನ್ಯ ಐತ್ರಿ.
ಮಕ ಮುಚ್ಕೋ, ಮಕ ಮುಚ್ಕೊ ಬಂದ.
ಏನು ಆರು ಹುಡುಗರು ಅಂತ ಮಾಡ್ಕೊಂತ ನಮ್ಗೆ. ಹಾ, ಯಾಕಿನ ಏನ್ರಿ ಹುಡುಗಿ?
ಮಗಳ್ರಿ.
ಏನ್ರಿ ಹೆಸರ?
ಈಕಿ ಪ್ರೇಮ ರೀ.
ಪ್ರೇಮ.
ಹಾ.
ಏ ಚಂದ ಬಿಡು.
ಮಕ.
ಪ್ರೇಮ, ಸಂದೀಪ ಪ್ರೇಮ.
ಹಾ, ಸಂದೀಪ ಹೆಂಗದ್ರಿ?
ಹಾ, ನಮ್ಮ ಹುಡುಗನ ಹೆಸರು ಸಂದೀಪ್ ರೀ.
ಒಂದು ಚಲೋ ಅದ್ರಿ ಹೆಸರು.
ಸಂದೀಪ ಪ್ರೇಮ ಚಲೋ ಕೊಡ್ತೈತ, ಕೊಡ್ತೈತಿಲ್ಲ.
ಮತ್ತೆ ಹೆಂಗ ಹೆಂಗ್ ಕೊಡ್ತೀರಿ?
ಹಾ, ಕೊಡ್ತೈತಿ.
ಹಾ, ತಡದ್ರ ತಡಿ ಒಲೆ, ಏನು ಮಕ ತೋರ್ಸು, ಮಕ ತೋರ್ಸು, ಮಕ
ಮಕ ತೋರ್ಸನ.
ಅಂದ್ರವ.
ಯಪ್ಪ, ಇನ್ನೊಂದ್ ಸ್ವಲ್ಪ ಇತ್ತ ಹಾಕೊಂಡ್ ಕೊಡ್ತಿ.
ಕಾಣ್ದ ಸುಮ್ಮ ಒಲೆ. ಒಂದ್ ಸ್ವಲ್ಪ ಮೂತಿ ತೋರ್ಸಿದ್ರೆ ಚಲೋ ಆಕಿತ್ತಲ್ರಿ.
ಸ್ವಲ್ಪ ಯಾಕ್ರಿ ಪೂರ್ತಿ ತೋರ್ಸೊಂದು?
ಹಾ, ಪೂರ್ತಿ ತೋರಿಸ್ಬಿಡ್ರಿ, ಪೂರ್ತಿ ತೋರಿಸ್ತಾರ ತಳ.
ಹೌದಿಲ್ರಿ.
ಹಾ, ಪೂರ್ತಿ ತೋರ್ಸ್.
ಮೂತಿ ತೋರ್ಸಿ.
ಹಾ, ಒಂದ್ ಜರ ಶರತ್ ತೆಗಿಯವ.